ಹುನಗುಂದ ತಾಲೂಕು ಆಡಳಿತ ವತಿಯಿಂದ ಇಂದು ಗಣರಾಜ್ಯೋತ್ಸವವನ್ನ ಆಚರಿಸಲಾಯಿತು. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರವರಿಗೆ ವಿದ್ಯಾರ್ಥಿಗಳು ಪರೇಡ್ ಮೂಲಕ ಸ್ವಾಗತಿಸಿದರು. ತದನಂತರ ಶಾಸಕ ವಿಜಯಾನಂದ ಕಾಶಪ್ಪನವರು ಗಾಂಧಿ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಮಹನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಗಣರಾಜ್ಯೋತ್ಸವದ ಕುರಿತು ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿದರು.
ಪವಿತ್ರವಾದ ಸಂವಿಧಾನವನ್ನ ಶಾಸನಬದ್ಧವಾಗಿ ನಾವೆಲ್ಲ ಒಪ್ಪಿಕೊಂಡು ಈ ದೇಶದ ಪವಿತ್ರವಾದ ಸಂವಿಧಾನವನ್ನು ರಚಿಸುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನವೆಂಬರ್ ಇಪ್ಪತ್ತಾರರಂದು ಇವತ್ತು ಅಂಗೀಕಾರ ಪಡೆದ ಮೇಲೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಈ ರಾಷ್ಟ್ರವನ್ನ ಜಾತ್ಯತೀತ ತಳಹದಿ ಮೇಲೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಇವತ್ತು ಘೋಷಣೆ ಮಾಡಲಾಯಿತು. ಇವತ್ತು ಎಪ್ಪತ್ತೈದು ವರ್ಷಗಳು ಗತಿಸಿದೆ. ಇವತ್ತು ನಾವೆಲ್ಲ ವಿವಿಧ ಧರ್ಮದ ವಿವಿಧ ಜಾತಿ ಅಲ್ಲಿ ಜನಿಸಿದ್ರು ಕೂಡ ನಾವೆಲ್ಲ ಹೆಮ್ಮೆಯ ಭಾರತೀಯ ಪ್ರಜೆಗಳಾಗಿ ಇವತ್ತು ಎಪ್ಪತ್ತೈದು ವರ್ಷದ ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಲ್ಲ, ಅದು ನಿಜವಾದ ಭಾರತೀಯ ಪ್ರಜೆಗಳ ಹೆಮ್ಮೆ ತರುವಂತಹ ವಿಷಯ ಅನ್ನೋ ಮಾತನ್ನು ನಾವು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಗಣರಾಜ್ಯೋತ್ಸವವನ್ನ ಬಹಳ ಸಂಭ್ರಮ ಮತ್ತು ಸಡಗರದಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ವಿ.